ನಮ್ಮ ಗಂಗಾಧರ್ ಸರ್ ಅವರು ಇಲ್ಲಿ ಒಂದು ಸಾಂಸ್ಕೃತಿಕ ಸದನವನ್ನ ನಮ್ಮ ಹುಳಿಯಾರಿನಲ್ಲಿ ಯಾವ ಜಿಲ್ಲೆ ಮಟ್ಟದಲ್ಲೂ ಇಲ್ಲ, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಒಂದು ಸಭಾಭವನವನ್ನ ನಿರ್ಮಾಣವನ್ನ ಮಾಡಿದ್ದಾರೆ. ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಹುಳಿಯಾರನ, ನಮ್ಮ ತಾಲೂಕಿನ ಜನತೆಗೆ ಅನುಕೂಲ ಆಗಲಿ ಅಂತ ಅದರ ಉಪಯೋಗವನ್ನ ನಮ್ಮ ಇರ್ತಕ್ಕಂಥ ಕಲಾವಿದರಾಗ್ಲಿ ಇನ್ನೊಬ್ಬರಾಗ್ಲಿ ಯಾರು ಕೂಡ ಉಪಯೋಗಿಸ್ಕೊಂತ ಇಲ್ಲ. ಹಾಗಾಗಿ ನಮಗೆ ಒಂದು ಅವಕಾಶವನ್ನ ಈ ನಮ್ಮ ಕಿರಣ್ ಅವರು ಮತ್ತೆ ಮಾತಾ ಸಂಸ್ಥೆಯ ಎಲ್ಲ ಸದಸ್ಯರು ಇಲ್ಲಿ ಒಂದು ಚಲನಚಿತ್ರೋತ್ಸವ ಮಾಡಬೇಕು, ನೀವು ಈ ಭಾಗದಲ್ಲಿ ಏನೋ ನಾವು ರೈತರ ಮಕ್ಕಳೇ, ಆದ್ರೆ ನಾವು ಒಂದು ದಾರಿಲಿ ರೈತರು ಇರ್ಬೇಕಾಗಿತ್ತು, ಏನೋ ನಾವು ಬದಲಾವಣೆ ಮಾಡ್ಕೊಂಡು ಬೇರೆ ಬೇರೆ ವೃತ್ತಿಲಿ ಬಂದು ಈ ಚಲನಚಿತ್ರವನ್ನ ಈ ಸಣ್ಣ ಹುಡುಗರಿಂದನೂ ನಮಗೆ ಆ ಗೀಳಿತ್ತು. ನನಗೆ ನಾನು ಕೂಡ ಎಸ್ ಎಲ್ ಸಿ ಓದಿದ್ದು ಇದು ವಂದನಕೆರೆ ಹೈಸ್ಕೂಲ್ನಲ್ಲಿ. ನೀವು ಸಿನಿಮಾದಲ್ಲಿ ಫೋಟೋ ಹೆಂಗ್ ಮಿಸ್ ಆತೋ, ನಾವೊಂದು ಗ್ರೂಪ್ ಫೋಟೋ ತೆಗೆಸಿದ್ದ. ಅವಾಗ ಫೋಟೋ ತೆಗೆಸಿದಾಗ ಆ ಫೋಟೋ ಕ್ಯಾಮ್ರಾಮನ್ ಬಂದು ತುಮಕೂರಿಂದ ತೆಗೆದ ಹೋದ, ಆ ಫೋಟೋನೇ ಬರಲಿಲ್ಲ, ಇವತ್ತು ಇಲ್ಲ. ಆದ್ರೆ ನೆನೆಸ್ಕೊಂತೀವಿ ಅದನ್ನ, ಅದು ಎಷ್ಟು ಮಹತ್ವ ಇರುತ್ತೆ ಅನ್ನೋದನ್ನ. ಹಾಗೇನೆ ನಮ್ಮ ತಂದೆಯವ್ರದ್ದು ಕೂಡ, ನಮ್ಮ ತಂದೆ ತಾಯಿ ನಮ್ಮ ಅಜ್ಜ ಅಜ್ಜಿ ಫೋಟೋ ಎಲ್ಲ ತಕೊಂಡು ಹೋದ್ರ. ತಕೊಂಡು ಹೋದ ನಮ್ಮ ತಂದೆಯವ್ರ ಫೋಟೋನೇ ಮಿಸ್ ಮಾಡ್ದ. ಆ ಫೋಟೋ ಇವತ್ತು ಇಲ್ಲ. ನಾನು ಹಂಗು ನಮ್ಮ ತಮ್ಮನಿಗೆ ಅದೇನೋ ಕಲ್ಪನೆ ಮಾಡಿ ಬರೆಯೋಕ್ಕಾಗುತ್ತಾ ಅಂತ ಸ್ವಲ್ಪ ಬರೀತಿದ್ದ ಅವನು, ಬರಿಬೋದ ಅಂತ, ಆದ್ರೆ ಆಗಿಲ್ಲ. ಹಾಗೆ ಒಂದು ಮಹತ್ವ ನೋಡಿ, ಅದ್ರ ಬಗ್ಗೆನೇ ಒಂದು ಚಿತ್ರನೇ ಮಾಡಿದ್ರು. ಅದನ್ನ ನೀವು ನೋಡಿದ್ರಿ. ಕೆಲವರು ಹೇಳಿದ್ರು ಕರೆಕ್ಟಾಗಿ ಅವರು ಒಂದು ಚಿತ್ರವನ್ನ ನೋಡಿದ್ರೆ ಅದರಲ್ಲಿ ಎಷ್ಟೋ ನಮ್ಮ ಜೀವನದ ಬದಲಾವಣೆನೂ ಇರುತ್ತೆ. ಒಂದು ವಿಷಯ ಕಲಿತ್ರೆ ಸಾಕು. ಮಹಾತ್ಮ ಗಾಂಧಿ ಒಂದು ಚಿತ್ರದಿಂದನೇ ಬದಲಾವಣೆ ಆಗಿ ಇವತ್ತು ಮಹಾತ್ಮ ಆಗಿತ್ತು. ಯಾವುದು? ಸತ್ಯ ಹರಿಶ್ಚಂದ್ರ ನಾಟಕ ಆಡಿದ್ರು. ಆ ನಾಟಕನ ಹೋಗಿ ನೋಡಿದ್ರು. ಅವರು ಸುಳ್ಳು ಹೇಳೋರು, ಎಲ್ಲ ಮಾಡೋರು, ಹುಡುಗರು ಏನ್ ತಪ್ಪು ಮಾಡ್ತಾರೆ ಎಲ್ಲ ಮಾಡಿದ್ರು. ಆದ್ರೆ ಆ ನಾಟಕವನ್ನು ಹೋಗಿ ಸತ್ಯ ಹರಿಶ್ಚಂದ್ರ ನಾಟಕ ನೋಡಿದಾಗ ಕೊನೆಗೆ ಯಾವುದು ಜಯ ಸಿಗುತ್ತೆ, ಸತ್ಯಕ್ಕೆ ಯಾವತ್ತು ಜಯ ಸಿಗುತ್ತೆ ಅನ್ನೋದು ಅವ್ರಿಗೆ ಅರ್ಥ ಆಯ್ತು. ಅವತ್ತಿಂದ ಬದಲಾಗಿ ಇಡೀ ದೇಶದ ಒಂದು ಚಿತ್ರಣವನ್ನೇ ಇವತ್ತು ಬದಲಾಯಿಸಿದ್ರು. ಯಾವುದು? ಒಂದು ನಾಟಕದಿಂದ. ಇವತ್ತು ಓದು ಎಷ್ಟು ಮುಖ್ಯನೋ ಬೇರೆ ರಂಗಗಳು ಅಷ್ಟೇ ಮುಖ್ಯ ಆಗಿದ್ದಾವೆ. ಹಾಗಾಗಿ ಒಂದನ್ನೇ ನಾವು ಯಾರಲ್ಲಿ ಯಾವ ಕಲೆ ಇದೆ ಗೊತ್ತಿಲ್ಲ, ಅದನ್ನ ನಾವು ತೋರಿಸ್ಕೊಡ್ಬೇಕು. ಈಗ ನಮ್ಮ ಕಿರಣ್ ಅವರು ಈಗ ಹೇಳಿದ್ರು ಪ್ರತಿಯೊಂದು, ಯಾಕೆಂದ್ರೆ ಧೈರ್ಯ ಬರಲಿ, ನಮ್ಮ ಹುಡುಗರಿಗೆ ಒಳ್ಳೆಯ ಇದು ಬರಲಿ, ಸ್ಫೂರ್ತಿ ಬರಲಿ. ಏನ ಈಗ ಒಂದು ವಿಮರ್ಶೆ ಬರಲಿ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ಒಂದು ಚಿತ್ರವನ್ನ ಯಾವ ರೀತಿ ನೀವು ತಗೊಂಡಿರ್ತೀರಾ, ನಿಮ್ಮ ಮನಸ್ಸಿನಲ್ಲಿ ಏನ್ ಬಂದಿರುತ್ತೆ, ನಿಮ್ಮ ಅಭಿಪ್ರಾಯ ಏನು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ವಿಮರ್ಶೆಯನ್ನು ಬರೀಬೇಕು. ಅವರಿಗೆ ನಾನೊಂದು ಪ್ರೈಸನ್ನು ಕೊಡಲೇಬೇಕು ಅನ್ನೋ ಒಂದು ಇದನ್ನ ಅವರೊಂದು ಕಮಿಟಿನಲ್ಲಿ ಅವ್ರು ತೀರ್ಮಾನ ಮಾಡಿ ನಮ್ಗೆ ಹೇಳಿದ್ರು, ಇಲ್ಲ ಮಾಡೋಣ ಅಂತ. ನಾವು ಅವ್ರು ಯಾವುದೇ ಕಾರ್ಯಕ್ರಮ ಹೇಳಿದ್ರು ಕೂಡ ಕಿರಣ್ ಹೇಳಿದ್ರೆ ಎಸ್ ಅಂತ ನಾವು. ಯಾಕೆಂತ ಹೇಳಿದ್ರೆ ಇವತ್ತು ಎಷ್ಟೋ ಜನ ಪತ್ರಕರ್ತರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ನಾನು ಸಾಕಷ್ಟು ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಪತ್ರಕರ್ತರನ್ನೆಲ್ಲ ನೋಡಿದ್ದೀನಿ. ಆದ್ರೆ ಇವರು ಒಂಥರ ವಿಭಿನ್ನ ಕಿರಣ್. ಯಾಕೆಂತ ಹೇಳಿದ್ರೆ ವಿವಿಧತೆ, ಏಕತೆಯಲ್ಲಿ ವಿವಿಧತೆ ಅಂತ ಒಂದು ವಿಷಯವನ್ನ ಬೇಕಾದ ರೀತಿಯಲ್ಲಿ ಅವರು ವಿಮರ್ಶೆ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಹುಳಿಯಾರ ಭಾಗದಲ್ಲಿ ಇರ್ತಕ್ಕಂಥ ಕೆಲವು ಅನೇಕ ವಿಚಾರಗಳನ್ನ ಇವತ್ತು ದಿನ ಒಂದು ಪತ್ರಿಕೆಯಲ್ಲಿ ಏನಾದರೂ ಒಂದು ವಿಷಯವನ್ನ ಸುದ್ದಿಯನ್ನ ತಂದಿರ್ತಾರೆ. ಯಾಕೆಂತ ಹೇಳಿದ್ರೆ ಎಲ್ಲರಿಗೂ ಅದು ಬರಲ್ಲ, ಆ ಕಲೆನೇ ಬರೋದು. ಅದರಲ್ಲಿ ಜೊತೆ ಜೊತೆಯಲ್ಲಿ ಈ ಶಾಲಾ ಕಾಲೇಜುಗಳಲ್ಲಿ ಆ, ನಮ್ಮ ಹುಡುಗರಲ್ಲಿ ಇರ್ತಕ್ಕಂಥ ಏನವರ ಉತ್ಸಾಹ ಏನಿದೆ ಅದನ್ನು ಗುರುತಿಸುವಂತ ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಅವರು ಕೂಡ ಅವ್ರ ತಾಯಿಯವರು ಅದೇ ತರನೇ, ಅವರು ಸಮಾಜ ಮುಖ್ಯವಾಗಿ ಅವ್ರ ತಾಯಿ ಅವ್ರ ಗುಣನೇ ಇವ್ರಿಗೂ ಬಂದಿದೆ. ಯಾಕೆಂತ ಹೇಳಿದ್ರೆ ಅವ್ರ ತಾಯಿನೂ ನಾನು ಹುಡುಗನಿಂದ ನೋಡ್ತಾ ಇರತಕ್ಕಂಥದ್ದು, ಅವರು ಸಮಾಜ ಮುಖ್ಯವಾಗಿ ಕೆಲಸ ಮಾಡ್ತಿದ್ರು, ಹಾಗೇನೆ ಅವ್ರ ಗುಣ ಇವ್ರಿಗೂ ಬಂದಿದೆ. ಹಾಗಾಗಿ ಇವರು ಇದನ್ನ ಮುಂದುವರಿಸಿಕೊಂಡು ಹೋಗ್ಲಿ ಅಂತ ಹೇಳ್ತಾ, ಮತ್ತೆ ಇಂಥ ಒಂದು ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನಾನು ಒಂದು ಚಲನಚಿತ್ರ ನಿರ್ಮಾಪಕ ಆಗ್ಬೇಕಾದ್ರೆ ನಾವೊಂದು ಟೆಂಟ್ ಇತ್ತು ನಮ್ದು, ನಮ್ಮ ಅಜ್ಜಾರ್ದು ಒಂದು ಅಂದನಕೆರೆಯಲ್ಲಿ ಒಂದು ಹಳೆ ಟೆಂಟ್ ಅವತ್ತು, ಗುಡಾರ, ಇದು ಶೆಡ್ ಇರಲಿಲ್ಲ ಅವತ್ತು, ಗುಡಾರ ಟೆಂಟ್ ನಮ್ಮ ಅಜ್ಜಂದಿತ್ತು. ಆವಾಗಲೇ ಕಲೆ ನನಗೆ. ನಾನು ಸುಮಾರು ಎಸ್ ಎಲ್ ಸಿ ನೈನ್ತಲ್ಲೇ ಸಿನಿಮಾ ತೆಗಿಬೇಕು ಅನ್ನೋ ಆಸೆ ನನಗೆ. ಆ ಥರದಲ್ಲಿ ಅವತ್ತೇನು ಬಹಳ ಕಡಿಮೆ ಚಿತ್ರ ಆಗ್ತಿತ್ತು. ನಾವು ದುಡ್ಡು ಕದ್ದು ಆ ಸಿನಿಮಾ ತೆಗಿಬೇಕು ಅಂತ ಮನಸ್ಸನ್ನು ಮಾಡಿದ್ದಂತ ನಾನು. ಆದ್ರೆ ಅದು ಆಗಲಿಲ್ಲ. ಆಮೇಲೆ ಕೊನೆಗೆ ಮಾಡಲೇಬೇಕು, ನಾನು ಏನಾದರೂ ಮಾಡೋ ಒಂದು ಸಿನಿಮಾ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಈಗಾಗಲೇ ಎರಡು ಸಿನಿಮಾ ರಿಲೀಸ್ ಮಾಡಿದ್ದೀನಿ. ಈಗ ಮೂರನೇ ಸಿನಿಮಾ ಒಂದು ರೆಡಿ ಇದೆ. ಮತ್ತೆ ಇನ್ನೊಂದು ಸುಮಾರು ಒಂದು ಎರಡು ಸಿನಿಮಾ ಅರ್ಧ ಬರ್ಧ ಆಗಿದೆ. ಒಂದು ಧಾರಾವಾಹಿನೂ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆಂದ್ರೆ ಅದರಲ್ಲಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಎಲ್ಲೂ ಥಿಯೇಟರ್ಗಳೇ ಇಲ್ಲ. ನಾನು ಮೊನ್ನೆ ಸಿನಿಮಾ ರಿಲೀಸ್ ಮಾಡಿದಾಗ ಬಹಳ ನೋವಾಯ್ತು. ಯಾಕೆಂತ ಹೇಳಿದ್ರೆ ಥಿಯೇಟರ್ಗಳಿಲ್ಲ, ಥಿಯೇಟ್ರಿಗೆ ಅಟ್ಲೀಸ್ಟ್ ಸಪೋರ್ಟಿಂಗ್ ಇಲ್ಲ.
ನಾವು ಖರ್ಚು ಮಾಡಿ ಎಷ್ಟೋ ಕಳ್ಕೊಂತೀವಿ, ಏನೋ ಮಾಡ್ತೀವಿ, ಆದ್ರೆ ನೀವು ಥಿಯೇಟ್ರಿಗೆ ಬಂದು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಇದು ಏನು ಇವತ್ತು ನೀವು ಹೇಳ್ತಾರೆ, ನನಗೆ ದೊಡ್ಡ ದೊಡ್ಡ ಸಿನಿಮಾದವ್ರು ಹೇಳ್ತಾರೆ ಇವತ್ತು ಅಷ್ಟು ಕೋಟಿ ಇಷ್ಟು ಕೋಟಿ ಬಂತು, ಲಾರಿ ತುಂಬುವಷ್ಟು ದುಡ್ಡು ಬಂತು ಅಂತಾರೆ. ಆದ್ರೆ ನಿರ್ಮಾಪಕನಿಗೆ ಮಾತ್ರ ಗೊತ್ತು ಸತ್ಯ, ಏನ್ ಬಂದಿದೆ ಏನಾಗಿದೆ. ಯಾಕೆಂತ ಹೇಳಿದ್ರೆ ಇವತ್ತಿನ ಸ್ಥಿತಿ ನಿಜವಾಗ್ಲೂ ಕೂಡ ಬಹಳ ನೋವು ಅನ್ಸುತ್ತೆ. ಈ ಯಾವತ್ತು ಕಲಾವಿದರಿಗೆ ನೀವು ಆ ಬೆಲೆನೇ ಸಿಗ್ತಾ ಇಲ್ಲ, ಆ ಸ್ಥಿತಿ ಆಗ್ತಾ ಇದೆ. ಕಲೆ ಇದು ಒಂದು ದೊಡ್ಡ ಇದು, ಯಾವುದೇ ಇರ್ಬೋದು, ನೀವು ಜಾನಪದ ಇರ್ಬೋದು, ನೀವು ನಾಟಕ ರಂಗದಲ್ಲ, ಸಾಕಷ್ಟು ಕಲೆಗಳು ಇವತ್ತು ನಮ್ಮ ಮಾತಾ ಚಾರಿಟಬಲ್ ಟ್ರಸ್ಟ್ನ ಒಂದು ನೀವು ನೆರವಿನಲ್ಲಿ ನಾಟಕ ನೀವು ಯಾವುದೇ ರಂಗದಲ್ಲಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡುವಂತ ಒಂದು ಇದಿದೆ. ನಾವು ಸಾಕಷ್ಟು ಸಲ ಹೇಳಿದ್ದೀವಿ, ಒಂದು ಡೈರಿನೂ ಇಟ್ಟಿದ್ದೀವಿ. ಯಾಕಂದ್ರೆ ಯಾರಾದರೂ ಯಾರಿಗೆ ಯಾವುದೇ ಕಲೆ ಬಗ್ಗೆ ಅಭಿಪ್ರಾಯ ಇದೆ, ಅವರಿಗೆ ನಾನು ಆಕ್ಟಿಂಗ್ ಮಾಡಬೇಕು ಅನ್ನೋದಿದೆಯಾ, ಹಾಡು ಹೇಳಬೇಕು, ಒಂದು ಹಾಡು ಹೇಳಬೇಕು ಅಂದ್ರೆ ಒಂದು ಟ್ರ್ಯಾಕ್ ಸಾಂಗ್ ಹಾಡಿಸ್ತೀವಿ ಎಲ್ಲ. ಅದರಲ್ಲಿ ನಿಮ್ಮ ಚೆನ್ನಾಗಿ ಬಂದಾಗ ನಿಮ್ಮ ಅದೃಷ್ಟ. ಈಗ ನಾನು ಈಗ ಸೊನಾಲಿ ಸೊನಾಲಿನ ನಾನು ಪ್ರಥಮವಾಗಿ ಜೈ ತುಳುನಾಡಲ್ಲಿ ಹಾಕಿರ್ತಕ್ಕಂಥ ಹೀರೋಯಿನ್ ಇವತ್ತು ಸೊನಾಲ್. ಇವತ್ತು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಟಾಪ್ ಹೀರೋಯಿನ್. ಹಾಗೇನೆ ನನ್ನ ಜೊತೆನಲ್ಲಿ ಅದೇ ಜೈ ತುಳುನಾಡಲ್ಲಿ ಶ್ರೇಯಾ ಅಂಚನ್ ಅಂತ ಆ ಆಕೆ ನನ್ನ ಮಗಳ ಪಾತ್ರ ಮಾಡಿದ್ರು. ಇವತ್ತು ಅವಳು ಟಾಪ್ ಹೀರೋಯಿನ್. ಹಾಗೆ ಅವರವ್ರ ಯೋಗ. ಇವತ್ತು ಸೊನಾಲ್ನ ನಾನೇ ಮೊನ್ನೆ ಚಲನಚಿತ್ರೋತ್ಸವಕ್ಕೆ ಒಂದು ಒಂದು ದಿವಸ ಬಂದು ಹೋದ್ರಮ್ಮ ಒಂದು.